ಇವತ್ತು ಈ ವಿಶೇಷವಾಗಿರ್ತಕ್ಕಂಥ ಈ ಪತ್ರಿಕಾ ಪ್ರಕಟಣೆ ಕರೆಯುವ ಕಾರಣ, ಕಳೆದ ಒಂದು ಹದಿನೈದು ದಿನಗಳಿಂದ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಅಂಡರ್ ಫೋರ್ಟೀನ್ ಮತ್ತು ಅಂಡರ್ ಸೆವೆಂಟೀನ್ ಕ್ರೀಡಾಕೂಟದಲ್ಲಿ ಜಿಲ್ಲಾ ಮಟ್ಟಕ್ಕೆ ಭಾಗವಹಿಸಿ ಜಿಲ್ಲಾ ಮಟ್ಟದಲ್ಲಿ ವಿಜೇತರಾಗಿ ವಿಭಾಗೀಯ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರೆಲ್ಲರೂ ಸಹ ಆಡಳಿತ ಮಂಡಳಿಯಿಂದ, ಪ್ರಾಂಶುಪಾಲರಿಂದ ಮತ್ತು ದೈಹಿಕ ಶಿಕ್ಷಕರಿಂದ, ಎಲ್ಲ ಶಿಕ್ಷಕರಿಂದ ಅವರಿಗೆ ಒಂದು ಅಭಿನಂದನೆ ಅಂತಕ್ಕಂಥ ಸಲ್ಲಿಸಬೇಕು. ರಾಜ್ಯ ಮಟ್ಟದಲ್ಲಿ ಈ ಶಾಲೆ ಪರವಾಗಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಈ ಶಾಲೆಗೆ ಕೀರ್ತಿಯನ್ನು ತರಲಿ ಅಂತಕ್ಕಂಥ ಆಶಿಸ್ತಾ ಈ ಒಂದು ಪ್ರಕಟಣೆ ಅಂತಕ್ಕಂಥ ಕೊಡ್ತಾ ಇದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ನಮ್ಮ ಶಾಲೆ ನಮ್ಮ ಶಾಲೆ ವಿದ್ಯಾರ್ಥಿಗಳು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ.
ಎಲ್ರಿಗೂ ಸಹ ನಮಸ್ಕಾರ. ಸುಂದರಪಾಳ್ಯದ ಗ್ರೀನ್ ವುಡ್ಸ್ ಅಂತಾರಾಷ್ಟ್ರೀಯ ಶಾಲೆಯ ವತಿಯಿಂದ ರಾಜ್ಯ ಮಟ್ಟಕ್ಕೆ ಮತ್ತು ವಿಭಾಗೀಯ ಮಟ್ಟಕ್ಕೆ ಆಯ್ಕೆಯಾದಂತಹ ಈ ಶಾಲೆಯ ಉದಯೋನ್ಮುಖ ವಿದ್ಯಾರ್ಥಿಗಳಾದಂತಹ ನಿಮ್ಮ ಹಿಂದೆ ನಿಂತಿರುವಂತಹ ಈ ಎಲ್ಲ ವಿದ್ಯಾರ್ಥಿಗಳು ಸಹ ರಾಜ್ಯ ಮಟ್ಟಕ್ಕೆ ಹಾಗೂ ವಿಭಾಗೀಯ ಮಟ್ಟಕ್ಕೆ ಆಯ್ಕೆಯಾಗಿ ನಮ್ಮ
ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದವ್ರೆ. ಚೆಸ್ಸಲ್ಲಿ ಅಂಡರ್ ಫೋರ್ಟೀನಲ್ಲಿ ಶಾಶ್ವತಿ ಅಂತಕ್ಕಂಥ ವಿದ್ಯಾರ್ಥಿ ಮತ್ತು ಅಂಡರ್ ಸೆವೆಂಟೀನಲ್ಲಿ ತೇಜಸ್ವಿ ಅಂತಕ್ಕಂಥ ವಿದ್ಯಾರ್ಥಿ ಕಲಬುರಗಿಯಲ್ಲಿ ಮತ್ತು ಹಾಸನದಲ್ಲಿ ಅವರು ರಾಜ್ಯ ಮಟ್ಟಕ್ಕೆ ಭಾಗವಹಿಸಿದ್ದಾರೆ. ಹಾಗೂ ಗಗನ್ ಅಂತಕ್ಕಂಥ ವಿದ್ಯಾರ್ಥಿ ಆರುನೂರು ಮೀಟರ್ ಓಟ ಮತ್ತು ನಾನ್ನೂರು ಮೀಟರ್ ಓಟದಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗವನೆ. ರಿಲೇ ಫೋರ್ ಇಂಟು ಹಂಡ್ರೆಡ್ ರಿಲೇನಲ್ಲಿ ಪಾವನಿ, ಚಂದನ, ಯಶಸ್ವಿನಿ, ಕೃತಿಕಾ ಮತ್ತು ಜ್ಯೋತಿಕಾ ಆಯ್ಕೆಯಾಗವ್ರೆ. ಉದ್ದ ಜಿಗಿತದಲ್ಲಿ ಜ್ಯೋತಿಕಾ ಆಯ್ಕೆಯಾಗವ್ರೆ. ಅದ್ರ ಜೊತೆಗೆ ಸುಭಾಷು ಮತ್ತು ಚಂದನ ವಿಭಾಗೀಯ ಮಟ್ಟಕ್ಕೆ ಖೋಖೋಗೆ ಆಲ್ರೆಡಿ ಅವ್ರು ಭಾಗವಹಿಸಿದ್ರು. ಈಗ ಕ್ರಿಕೆಟ್ಗೆ ಹೆಣ್ಣು ಮಕ್ಕಳು ಈ ಶಾಲೆಯಿಂದ ನಾಲ್ಕು ವಿದ್ಯಾರ್ಥಿಗಳಂತಕ್ಕಂಥವ್ರು ಆಯ್ಕೆಯಾಗವ್ರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆ ಪರವಾಗಿ ಅವರಿಗೆ ನೆಕ್ಸ್ಟ್ ರಾಜ್ಯ ಮಟ್ಟಕ್ಕೆ ಬೇಕಾಗಿರ್ತಕ್ಕಂಥ ಕ್ರೀಡಾ ಸಾಮಗ್ರಿಗಳಾಗಿರ್ಬೋದು, ಶೂಗಳಾಗಿರ್ಬೋದು ಮತ್ತು ಎಲ್ಲ ವ್ಯವಸ್ಥೆ ಅಂತಕ್ಕಂಥದ್ದನ್ನು ಈ ಮಂಡಳಿಯ ಅಧ್ಯಕ್ಷರು ನಾರಾಯಣ್ ಸರ್ ಅವರು, ಕಾರ್ಯದರ್ಶಿಗಳು ಹರಿಕೃಷ್ಣ ಅವರು ಅದನ್ನು ವ್ಯವಸ್ಥೆ ಮಾಡ್ತಾವ್ರೆ. ಮುಂದಿನ ಅವರ ಒಂದು ವ್ಯವಸ್ಥೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿ ಅವರಿಗೆ ಸಂಸ್ಥೆ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ವಿ. ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಮತ್ತು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಬೇಕು ಅಂತಕ್ಕಂಥ ನಮ್ಮೆಲ್ಲರ ಆಶಯ ಅಂತಕ್ಕಂಥದ್ದಿದೆ. ಅವುಗಳ ಜೊತೆಗೆ ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಸಂಜೀವ್ ಅಂತಕ್ಕಂಥ ವಿದ್ಯಾರ್ಥಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗವನೆ. ಮತ್ತು ನಿರ್ಮಯ್ ದಾಸ್ ಅಂತಕ್ಕಂಥ ವಿದ್ಯಾರ್ಥಿ ಶಾಸ್ತ್ರೀಯ ಸಂಗೀತದಲ್ಲಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡು ರಾಜ್ಯ ಮಟ್ಟಕ್ಕೆ ಆಯ್ಕೆ. ಅವ್ರಿಗೂ ಸಹ ಈ ಒಂದು ಮಾಧ್ಯಮದ ಮುಖಾಂತರ ಅಭಿನಂದನೆಗಳು ಅಂತಕ್ಕಂಥ ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ವಿಭಾಗೀಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಹಾರಿಸ್ತಿದ್ದಾರೆ. ಅವರೆಲ್ಲರಿಗೂ ಸಹ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ, ಶಿಕ್ಷಕ ವೃಂದದವರ ಪರವಾಗಿ ಹಾಗೂ ಶಿಕ್ಷಕೇತರ ವರ್ಗದವರ ಪರವಾಗಿ ನಮ್ಮೆಲ್ಲರೂ ಸಹ ಶುಭ ಹಾರೈಕೆಗಳನ್ನು ನಾವು ಹಾರೈಸ್ತಾ ಇದ್ದೀವಿ. ಇನ್ನೂ ಎತ್ತರಕ್ಕೆ ಬೆಳೆದು ಅವರೆಲ್ಲರೂ ಸಹ ಈ ಶಾಲೆಯ ಕೀರ್ತಿ ಪತಾಕೆಯನ್ನ ರಾಷ್ಟ್ರ ಮಟ್ಟದಲ್ಲೂ ಸಹ ಅವರು ಎತ್ತಿ ಹಿಡಿಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ. ನಾವು ಅವರಿಗೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು ಶಾಲಾ ಆಡಳಿತ ಮಂಡಳಿ ಸದಾ ಕಾಲಕ್ಕೆ ಕಾಲ ಕಾಲಕ್ಕೆ ಅವ್ರಿಗೆ ಬೇಕಾದಂತಹ ಜೆರ್ಸಿ ಆಗಿರ್ಬೋದು, ಅವ್ರಿಗೆ ಬೇಕಾದಂತಹ ಟೀ ಶರ್ಟ್ಸ್ ಆಗಿರ್ಬೋದು, ಶೂ ಆಗಿರ್ಬೋದು, ಕ್ರೀಡೆಗೆ ಸಂಬಂಧಪಟ್ಟಂತಹ ಎಲ್ಲ ಪರಿಕರಗಳನ್ನು ಕಾಲ ಕಾಲಕ್ಕೆ ಒದಗಿಸ್ತಾರೆ. ಮಕ್ಕಳು ಇನ್ನಷ್ಟು ಮುಂದೆ ಬಂದು ದೇಶದ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಸೇವೆ ಸಲ್ಲಿಸುವ ಮುಖಾಂತರ ಜೊತೆಗೆ ನಮ್ಮ ಶಾಲೆಯ ಹೆಸರನ್ನು ಸಹ ಇನ್ನಷ್ಟು ಉತ್ತುಂಗಕ್ಕೆ ಏರಿಸ್ಕೊಂಡು ಹೋಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ ಆಗಿದೆ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಗ್ರೀನ್ ವುಡ್ಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕ್ರೀಡಾಕೂಟದಲ್ಲಿ ಆ, ನಮ್ಮ ಹದಿನೈದು ಮಕ್ಕಳು ತಾಲೂಕು ಹೋಬಳಿಯಿಂದ ತಾಲೂಕಿಗೆ, ತಾಲೂಕಿನಿಂದ ಡಿಸ್ಟಿಕಲ್ಲಿ ಹದಿನೈದು ಮಕ್ಕಳು ಬೇರೆ ಬೇರೆ ಈವೆಂಟ್ಸ್ಗಳಲ್ಲಿ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಯ್ಕೆಯಾಗಿದ್ದಾರೆ. ಆ, ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ಶಾಲೆಗೆ, ನಾನು ಈ ಶಾಲೆಗೆ ಮೂರು ವರ್ಷ ಆಯಿತು. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ನಮ್ಮ ಮ್ಯಾನೇಜ್ಮೆಂಟ್ ಅವ್ರಿಗೆ, ಡೆಫಿನೆಟ್ಲಿ ಆಗಿ ಈ ಒಂದು ಎರಡು ಮೂರು ವರ್ಷದಲ್ಲೇ ನಮ್ಮ ಶಾಲೆಯಿಂದ ಒಂದು ಮಗು ಆದರೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡೇ ಮಾಡಿಸ್ತೀನಿ, ಬಿಡೋದಿಲ್ಲ ಅಂತ. ತುಂಬ thanks first of all Harish ಸರ್ಗೂ ಶ್ರೀನಿವಾಸ್ ಸರ್ಗೂ. ಇಲ್ಲಿ ನನಗೆ ಸಣ್ಣ ಒಂದು, ಯಾರಿಗೂ ನಾನಂದರೆ ಗೊತ್ತಿರಲಿಲ್ಲ, ಬಟ್ ನಾನು ಜಾಸ್ತಿ ಪರಿಚಯ ಆಗಿದ್ದಿದ್ದು ನಮ್ಮ ಶ್ರೀನಿವಾಸ್ ಸರ್ಗೂ ಹರೀಶ್ ಸರ್ಗೆ. ನನಗಿಲ್ಲಿ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ. ಖಂಡಿತವಾಗೂ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶದಲ್ಲಿ ನಾನೇನು ಅಂತ ಪ್ರೂವ್ ಮಾಡ್ಕೊಳ್ಳೋ ಸಮಯ ಬಂದಿದೆ. ಅದೇ ರೀತಿ ಪ ಗಗನ್ ಅನ್ನೋ ಹುಡುಗ ಆಲ್ರೆಡಿ ಪ್ರಾಕ್ಟೀಸಲ್ಲಿ ಇದ್ದಾನೆ. ಇದೇ ಹತ್ತೊಂಬತ್ತನೇ ತಾರೀಕು ಹಾಸನದಲ್ಲಿ ಹದಿನಾಲ್ಕು ವರ್ಷದ ಒಳಗಿನ ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಕ್ರೀಡಾಕೂಟ ಹಮ್ಮಿಕೊಂಡಿದ್ದಾರೆ ಸ್ಟೇಟ್ ಲೆವೆಲಲ್ಲಿ. ಖಂಡಿತವಾಗಿ ನನ್ನ ನಂಬಿಕೆ ಇದೆ, ಹಂಡ್ರೆಡ್ ಪರ್ಸೆಂಟು ಆ ಹುಡುಗನು ಆ ಹುಡುಗ ಗೆದ್ದೇ ಗೆಲ್ತಾನೆ, ನ್ಯಾಷನಲ್ ಲೆವೆಲ್ ಸೆಲೆಕ್ಟ್ ಆಗ್ತಾನೆ ನನ್ನ ನಂಬಿಕೆ ಇದೆ. ನಮ್ಮ ಮ್ಯಾನೇಜ್ಮೆಂಟ್ ಅವರು ಅವನಿಗೆ ಶೂಸನ್ನು ಧರಿಸಿ ಅಲ್ಲಿ ಆ, ಕ- ಕೋಲಾರಲ್ಲಿ ಬಿಟ್ಟಿದ್ದಾರೆ. ಕೋಚ್ನ ಒಬ್ಬನ ಸ್ವಲ್ಪ ಅರೇಂಜ್ ಮಾಡಿದ್ದಾರೆ. ಆ ಕೋಚ್ಗೆ ಪರ್ ಡೇ ತೌಸಂಡ್ ರುಪೀಸ್ ಅಂತ ಮಾತಾಡಿ ಅವನ್ನ ಪ್ರಾಕ್ಟೀಸ್ಗೆ ಬಿಟ್ಟಿದ್ದೀವಿ. ಅವನ ಆಸಕ್ ಅವನ ಆಸಕ್ತಿ ಉಳ್ಳ ಹುಡುಗ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಮ್ಯಾನೇಜ್ಮೆಂಟ್ ಅವರು ಸಪೋರ್ಟ್ ಮಾಡಿದ್ದಾರೆ. ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಕ್ಕಳು ನನ್ನೊಂದು ಈ ಸ್ಥಾನಕ್ಕೆ ತಗೊಬಂದು ಇಕ್ಕಿದ್ದಾರೆ. Thank you, thank you children, thank you so much.
Morning, everyone present here. I feel very proud that I am res- uh, representing a state level. I thank our management, my parents, our president Hari sir, class teacher, principal ma'am, P T sir. I thank very much for them for supporting us, and they help us in everything. They provide us t-shirts, shoes, and they will, uh, they will give good practice.
Everyone, myself Shashwati from grade nine, studying in Green Woods International School. Uh, I, I participated in chess under fourteen and like it's very good, and uh, I thanks for the management and my parents who gave the support. I thanks for my P T sir, principal ma'am and uh, H M sir and uh, our secretary Hari sir. And like it is a very good experience, and I went four times to the state level, uh, from taluk level, and the chess, it is a worldwide game, and I feel like it's very grateful that I went four times, and next time I'll try to win in that, and uh, I'll try to represent in national level. Thank you.
Everyone present here. I'm Tejashwi. I'm studying in tenth standard in Green Woods International School, Sundarapalya. I'm, I participated in chess level, chess competition in state level in Yadgiri. I'm, I'm very thankful for my school management, uh, Narayan sir, uh, Hari sir, Kishore sir, and mainly my P T sir, uh, Fayaz sir, and for giving me this opportunity to participate in chess competition from the beginning at the taluk level, from starting. Thank you.
ಫ್ರಂಟಲ್ಲಿ school board ತರ.
Eleven plus six. Good morning. Uh, It's a proudful moment for Greenwoods International School family. Actually, totally fourteen to fifteen students are being selected for divisional and state level from our school in sports. For this, I am very proud and happy and also thankful for the parents for their support. They are providing one hundred percent support. Actually, without parent support, we cannot do this. As well as equally, our management is doing the best and they're providing everything for the children for their betterment of the future. So here I take this opportunity to thank the parents, my management, as well as our students who are doing their best. We know how hard they suffer every day and night and the way they practice and all. Uh, may God bless them and give them a better future. We wish them best of luck. Thank you.